ಮಗು ತುಂಬ ಜಾಸ್ತಿ ನಗ್ತಾ ಇದ್ರೆ ಕೂದಲು ತುಂಬ ಜಾಸ್ತಿ ಉದುರ್ತಾ ಇರುತ್ತೆ. ಮಗು ನಮ್ಮನ್ನೇ ನೋಡ್ತಾ ಇದ್ರೆ ಕೂದಲು ಉದುರ್ತಾ ಇರುತ್ತೆ. ಸೊ ಮಗು ನೋಡೋಕ್ ಸ್ಟಾರ್ಟ್ ಮಾಡಿದೆ ನಿನ್ನನ್ನು ದೃಷ್ಟಿ ಇಡೋದು ಅಂದ್ರೆ ಮೂರು ತಿಂಗಳಿಗೆ. ಈ ಒಂದು ಟಿಪ್ಸ್ಗಳನ್ನ ನೀವು ಅಪ್ಲಿಕಬಲ್ ಮಾಡ್ಕೊಂಡ್ರೆ ಸಾಕು. ಇವಾಗಿಂದ ನೀವು ಕೂಡ ಇದೇ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. Ivathu friends ಏನಂತ ಹೇಳಿದ್ರೆ ಕಮೆಂಟ್ ಬರ್ತಾ ಇದೆ ತುಂಬ. ಸೊ ನನಗೆ ಕಮೆಂಟಿಗೆ ಆನ್ಸರ್ ಕೊಡೋದೇ ಒಂದೊಂದು ವಿಡಿಯೋಗಳು ಆಗ್ತಾ ಇದೆ. ಸೊ ಇವತ್ತು ಬಂದ್ಬಿಟ್ಟು ಹೇರ್ ಫಾಲ್ ಆಗ್ತಾ ಇದೆ ತುಂಬ. after delivery ಮಗು ಆದಮೇಲೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ. ಕಾರಣ ಏನು, ಯಾವ ರೀತಿ ನಾವು ಅದನ್ನು ಸರಿಪಡಿಸ್ಕೊಳ್ಳೋದು, ಪರಿಹಾರ ಏನು, ಹೇರ್ನ ತುಂಬ ಚೆನ್ನಾಗಿ ಪ್ರೊಟೆಕ್ಟ್ ಮಾಡೋದು ಹೇಗೆ, ತುಂಬ ಗ್ರೋ ಮಾಡ್ಕೊಳ್ಳೋದು ಹೇಗೆ, ಈ ರೀತಿಯ ಕ್ವಶನ್ಸ್ ಬರ್ತಾನೆ ಇದೆ. ಸೊ ಇದಕ್ಕೆಲ್ಲ ಇವತ್ತು ಕ್ಲಾರಿಫೈ ಮಾಡ್ತೀನಿ. ಸೊ simple tips ಒಂದಿಗೆ ನಮ್ಮ ಕೂದಲನ್ನ ನಾವು ತುಂಬ ಚೆನ್ನಾಗಿ ಇಟ್ಕೊಬೋದು. ಸೊ I hope already ನನ್ನ ಲಾಸ್ಟ್ ವಿಡಿಯೋಗಳೆಲ್ಲ ನೋಡಿರ್ತೀರ, ನನ್ನ ಕೂದಲಿಗೆ ಎಷ್ಟು ನಾನು ಸಜೆಷನ್ ಕೊಟ್ಟಿದ್ದೀನಿ ಅಂತ. ಸೊ ಇವತ್ತು ಬಂದ್ಬಿಟ್ಟು ಸಪ್ರೇಟ್ ಆಗಿ ಬಾಣಂತಿಯರಿಗೇನೆ ಅವರ ಒಂದು ಡೆಲಿವರಿ after delivery ಟೈಮಲ್ಲಿ ಯಾವ ರೀತಿ ಕೂದಲನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಬೇಕು, ಹೇರ್ ಗ್ರೋತ್ ಮಾಡ್ಕೊಬೇಕು, ಹೇರ್ ಫಾಲ್ ಮಾಡೋದು ಹೇರ್ ಫಾಲ್ ಆಗೋದನ್ನ ಕಡಿಮೆ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಇದಿಷ್ಟು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಸಾಕು. ಸೊ I think ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಯೂಸ್ಫುಲ್ ಆಗತ್ತೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ಲಿ ಸುಮ್ಮನೆ ಇರು ಸಾನ್ವಿ, ಮಕ್ಕಳು ಕಟ್ಕೊಂಡು ವಿಡಿಯೋ ಮಾಡೋಷ್ಟರಲ್ಲಿ ತಲೆ ಕೆಟ್ಟೋಗ್ಬಿಡುತ್ತೆ. ಸೊ ಫ್ರೆಂಡ್ಸ್, ಇವಾಗ ಫಸ್ಟು after delivery ತುಂಬ ಚೆನ್ನಾಗಿರುತ್ತೆ ನಮ್ಮ ಕೂದಲು. ಯಾಕೆ ಅಷ್ಟೊಂದು ಸಡನ್ನಾಗಿ ವೀಕ್ ಆಗಿಬಿಡ್ತೀವಿ, ಯಾಕೆ ಅಷ್ಟೊಂದು ಕೂದಲು ಉದುರುತ್ತೆ, ಯಾಕೆ, ಏನು ರೀಸನ್ ಅಂತ ತಿಳ್ಕೊಂಬಿಡೋಣ. ಫಸ್ಟು ಏನು ರೀಸನ್ ಅಂತ ಹೇಳುತ್ತೆ, ಬೇರೆ ಯಾವುದೇ ರೀಸನ್ ಇರೋದಿಲ್ಲ. ನಮ್ಮ ಹಿರಿಯರು ಹೇಳ್ತಾರೆ, ಮಗು ತುಂಬ ಜಾಸ್ತಿ ನಗ್ತಾ ಇದ್ರೆ ಕೂದಲು ತುಂಬ ಜಾಸ್ತಿ ಉದುರ್ತಾ ಇರುತ್ತೆ, ಮಗು ನಮ್ಮನ್ನೇ ನೋಡ್ತಾ ಇದ್ರೆ ಕೂದಲು ಉದುರ್ತಾ ಇರುತ್ತೆ. ಸೊ ಮಗು ನೋಡೋಕ್ ಸ್ಟಾರ್ಟ್ ಮಾಡಿದೆ ನಿನ್ನನ್ನು ದೃಷ್ಟಿ ಇಡೋದು ಅಂದ್ರೆ ಮೂರು ತಿಂಗಳಿಗೆ ದೃಷ್ಟಿ ಮಾಡೋದು ನಾನು ಮಾಡತ್ತೆ, ನೋಡೋದು ಮಾಡತ್ತೆ. ಸೊ ಅವಾಗ ನೋಡೋದು ನಗೋದು ಮಾಡಿದಾಗ ಸೊ ಅದಕ್ಕೆ ತುಂಬಾ ಜಾಸ್ತಿ ಕೂದಲು ಉದುರ್ತಾ ಇರೋದು ಅಂತ ಹೇಳ್ತಾರೆ. ಬಟ್ ಬಿ ಪ್ರಾಕ್ಟಿಕಲ್ ಅಷ್ಟೇ, ಅದೆಲ್ಲ ಒಂದು ರೀಸನ್ ಅಲ್ವೇ ಅಲ್ಲ. ಸೊ ಅದೆಲ್ಲ ಒಂದು ಕಾರಣ ಕೂಡ ಅಲ್ಲ. ಮಗು ನೋಡಿದ ತಕ್ಷಣ ಕೂದಲು ಉದುರುತ್ತೆ, ಮಗು ನಗಾಡಿದ ತಕ್ಷಣ ಕೂದಲು ಉದುರುತ್ತೆ ಅಂದ್ರೆ ಚಾನ್ಸೇ ಇಲ್ಲ. ಸೊ ಜಸ್ಟ್ ಅದು ಏನು ಹಿರಿಯರು ಹೇಳ್ತಾ ಬಂದಿದ್ದಾರೆ ಅಷ್ಟೇ, ಅದು ಅದು ರೀಸನ್ ಅಲ್ಲ. ಸೊ ಏನು ಒಂದು ಕಾರಣ, ರಿಯಲ್ ಕಾರಣ ಏನು ಅದು ರೀಸನ್ ಅಂತ ಹೇಳಿದ್ರೆ, ಯಾಕೆ ಕೂದಲು ಉದುರುತ್ತೆ ಆ ಟೈಮಲ್ಲಿ ಅಂತ ಹೇಳಿದ್ರೆ, ನಾವು ಥಿಂಕ್ ಮಾಡಿ ಪ್ರೆಗ್ನೆಂಟ್ ಇದ್ದಾಗಿಂದ ಐರನ್ನು ಕ್ಯಾಲ್ಶಿಯಮ್ ಎಲ್ಲ ಟ್ಯಾಬ್ಲೆಟ್ಗಳನ್ನ ಕೊಡ್ತಾರೆ ನಮಗೆ. ಟ್ಯಾಬ್ಲೆಟ್ ಜೊತೆಗೆ ಊಟನೂ ಕೂಡ ನಾವು ಅದೇ ರೀತಿ ತಿಂತಾ ಇರ್ತೀವಿ. ಸೊ ನಮ್ಮ ಒಂದು ಬ್ಯಾಲೆನ್ಸ್ಡ್ ಫುಡ್ಡು ಚೆನ್ನಾಗಿರುತ್ತೆ, ಅವಾಗ ಚೆನ್ನಾಗೇ ಬ್ಯಾಲೆನ್ಸ್ಡ್ ಆಗ್ತಾ ಇರುತ್ತೆ. ಸೊ ಐರನ್ನು ಕ್ಯಾಲ್ಶಿಯಮ್ಮು ಎಲ್ಲ ಒಂದು ವಿಟಮಿನ್ಸ್ ಇರೋವಂಥ ಫುಡ್ಡು ತಿಂತಾ ಇರ್ತೀವಿ.
ಆಗಿರುತ್ತೆ. ನಾವು ಬ್ಯಾಲೆನ್ಸ್ ಫುಡ್ ಅನ್ನ ಮೇಂಟೈನ್ ಮಾಡ್ತಾ ಇರ್ತೀವಿ, ಚೆನ್ನಾಗಿ ತಿಂತಾ ಇರ್ತೀವಿ. ಸೊ ಕೂದಲು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ after delivery ಯಾಕೆ ಕೂದಲು ಉದುರುತ್ತೆ ಅಂತ ಹೇಳಿದ್ರೆ, ಯಾಕೆ ಕೂದಲು ಉದುರುತ್ತೆ ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ನಾವು ಐರನ್ನು, ಕ್ಯಾಲ್ಶಿಯಮ್, ವಿಟಮಿನ್ಸ್ ಮಾತ್ರೆ ಏನ್ ತಗೊಂತಾ ಇರ್ತೀವೋ ಅದನ್ನ ನಾವು ಬಿಟ್ಬಿಡ್ತೀವಿ. ಏಕ್ದಮ್ ಫಸ್ಟಿಗೆ ಬಿಟ್ಬಿಡ್ತೀವಿ. ಮಗು ಆಗಿದ ತಕ್ಷಣನೇ ನೆಕ್ಸ್ಟ್ ಡೇ ಇಂದನೇ ನಾವು ಯಾಕೆ ತಿನ್ಬೇಕು ಮಾತ್ರೆಗಳನ್ನ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀವಿ. ಸೊ ಮಾತ್ರೆಗಳನ್ನ ತಿಂತಾ ಬರೋದು ಕೂಡ ಅಷ್ಟೇ ಡೇಂಜರು, ಮಾತ್ರೆಗಳನ್ನ ಒಂದೇ ಸರಿ ಬಿಟ್ಬಿಡೋದು ಕೂಡ ಅಷ್ಟೇ ಡೇಂಜರು. ಸೊ ಪಾತಾಳಕ್ಕೆ ತಗೊಂಡೋಗಿ ಬಿಟ್ಟಂಗೆ ಆಗ್ಬಿಡುತ್ತೆ ನಮ್ಮ ಒಂದು ಹೆಲ್ತ್ ಫುಡ್ ಬ್ಯಾಲೆನ್ಸ್ ಏನಿರುತ್ತೋ, ಐರನ್ನು, ಕ್ಯಾಲ್ಶಿಯಂ, ವಿಟಮಿನ್ಸ್ ಎಲ್ಲ ಏನಿರುತ್ತೋ ಅದು ನಾವು ಒಂದೇ ಸರಿ ನಾವು ಮಾತ್ರೆಯನ್ನ ಬಿಟ್ಬಿಟ್ಟಾಗ ಫುಲ್ ಅದು ಪಾತಾಳಕ್ಕೆ ಹೋದಂಗೆ ಆಗ್ಬಿಡುತ್ತೆ. ಅವಾಗ ವಿಪರೀತ ಕೂದಲು ಉದುರೋಕೆ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ. ಸೊ ಅಷ್ಟರಲ್ಲಿ ಮಗುಗೂ ಕೂಡ ಮೂರ್ ತಿಂಗಳು ಆಲ್ಮೋಸ್ಟ್ ಆಗ್ತಾ ಇರುತ್ತೆ. ಮೂರ್ ತಿಂಗಳು ಎರಡು ತಿಂಗಳಿಗೆಲ್ಲ ಇವಾಗಿನ ಮಕ್ಳು ಕಣ್ಣು ನೋಡೋದು, ದೃಷ್ಟಿ ಮಾಡೋದು, ಎಲ್ಲ ನೋಡೋದು ಮಾಡ್ತಾ ಇರ್ತಾರೆ. ಸೊ ಅವಾಗ ಅಜ್ಜಿದಿರು ಅಮ್ಮಂದಿರು ಹೇಳೋದು, ಮಗು ನೋಡ್ತಾ ಇದೆಯಲ್ಲ ಅದಕ್ಕೋಸ್ಕರ ಕೂದಲು ಉದುರುತ್ತಾ ಇದೆ, ಸೊ ಮಗು ಚೆನ್ನಾಗೇ ನಗ್ತಾ ಇದೆ ಅದಕ್ಕೋಸ್ಕರ ಕೂದಲು ಉದುರುತ್ತಾ ಇದೆ ಅಂತ. ಸೊ ಬಟ್ ಆದ್ರೆ ನಾವು ಐರನ್ನು, ಕ್ಯಾಲ್ಶಿಯಮ್ಮು, ವಿಟಮಿನ್ಸ್ ಮಾತ್ರೆ ಎಲ್ಲ ಬಿಟ್ಟು ಬಿಡ್ತೀವಿ ಒಂದೇ ಸರಿಗೆ. ಸೊ ಅದು ನಮ್ಮ ದೇಹದಲ್ಲಿ ಏನ್ ಆಗ್ತಾ ಇದೆ ಅಂತಾನೆ ಗೊತ್ತಾಗಲ್ಲ. ಸೊ ಚೆನ್ನಾಗಿ ಬ್ಯಾಲೆನ್ಸ್ಡ್ ಆಗಿ ಇದ್ದಿದ್ದು ಏಕ್ದಮ್ ಏನೂ ಇಲ್ದೇನೆ ನಮ್ ದೇಹ ಹೆಂಗಿದೆ ಅಂತಾನೆ ಅದಕ್ಕೆ ಅರ್ಥ ಆಗೋದಿಲ್ಲ. ಸೊ ಅಂತ ಒಂದು ಸಂದರ್ಭದಲ್ಲಿ ನಮ್ಗೆ ಯಥೇಚ್ಛವಾಗಿ ಕೂದಲು ಉದುರಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ತುಂಬಾ ಅಂದ್ರೆ ತುಂಬಾ ಉದುರುತ್ತೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂದ್ರೆ ಒಂದೇ ಟಿಪ್ಪು. ಸೊ ನಾವ್ ಏನ್ ತಗೊಂತಾ ಇರ್ತೀವೋ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಯಾವ ರೀತಿ ವಿಟಮಿನ್ಸು, ಕ್ಯಾಲ್ಸಿಯಮು, ಐರನ್ ಮಾತ್ರೆಗಳನ್ನ ನಾವು ತಗೊಂತಾ ಇರ್ತೀವೋ ಅದನ್ನ ನಾವು ಏಕ್ದಮ್ ಬ ಬಿಡೋದಕ್ ಹೋಗ್ಬಾರ್ದು. ಈಗ ಇವತ್ತು ತಗೊಂಡಿದೀವಿ ವಿಟಮಿನ್, ಕ್ಯಾಲ್ಸಿಯಂ, ಐರನ್ ಮಾತ್ರೆ ಅಂದ್ರೆ ನೆಕ್ಸ್ಟ್ ಒನ್ ಡೇ ಬಿಟ್ಟು ಆಲ್ಟರ್ನೇಟಿವ್ ಡೇಸ್ ಅಲ್ಲಿ ನಾವು ತಗೊಳ್ತಾ ಬರ್ಬೇಕು. ಒಂದಿನ ಬಿಟ್ಟು ಒಂದಿನ ತಗೊಳ್ತಾ ಬರ್ಬೇಕು. ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ತಾ ಬಂದು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ತರ್ಟಿ ಡೇಸ್ ಒಳಗಡೆ ನಾವು ಪೂರ್ತಿ ಮಾತ್ರೆಯನ್ನ ಬಿಡೋ ಬಿಡೋದಕ್ಕೆ ಟ್ರೈ ಮಾಡಬೇಕು. ಸೊ ಆವಾಗ ನಮಗೆ ಬ್ಯಾಲೆನ್ಸ್ಡ್ ಆಗುತ್ತೆ ನಮ್ಮ ಒಂದು ಫುಡ್ಡು, ಮತ್ತೆ ನಾವೇನು ಟ್ಯಾಬ್ಲೆಟ್ ತಗೊಂತಿದೀವೋ ಅದ್ರದ್ದು ಎಲ್ಲ ಕೂಡ ಬ್ಯಾಲೆನ್ಸ್ಡ್ ಆಗುತ್ತೆ. ಸುಮ್ಮನೆ ಏಕ್ದಮ್ ಬಿಡೋದಕ್ಕಿಂತ ಕಾಲಕ್ರಮೇಣ ಸ್ವಲ್ಪ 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 ಬಿಟ್ಟು ಆಮೇಲೆ ಎಂಡಲ್ಲಿ ಬಿಟ್ಟರೆ ಅದು ಅಷ್ಟು ಎಫೆಕ್ಟನ್ನು ಕೊಡೋದಿಲ್ಲ. ಜೊತೆಗೆ ಟ್ಯಾಬ್ಲೆಟನ್ನು ಸ್ಕಿಪ್ ಮಾಡೋದ್ರ ಜೊತೆಗೆ ಇನ್ನೊಂದು ಕೆಲಸ ಏನು ಮಾಡಬೇಕು ಅಂದರೆ, ಅದು ಇನ್ನೊಂದು ಟಿಪ್ ಏನಂತ ಹೇಳಿದ್ರೆ, ಚೆನ್ನಾಗಿ ಐರನ್ನು, ಕ್ಯಾಲ್ಶಿಯಮು, ವಿಟಮಿನ್ಸ್ ಇರೋ ಅಂಥ ಫುಡ್ಡನ್ನು ನಾವು ತಗೊಬೇಕು. ತರಕಾರಿ, ಹಣ್ಣು, ಹಸಿರು ತರಕಾರಿ, ಅದರಲ್ಲೂ ಪಾಲಕ್ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಇದು ಎದೆ ತಾಯಿಯ ಎದೆ ಹಾಲನ್ನು ಕೂಡ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಹಾಗೆ ಅವಳಿಗೂ ಕೂಡ ಐರನ್ನು, ಕ್ಯಾಲ್ಶಿಯಂನ ಚೆನ್ನಾಗಿ ಕೊಡೋದ್ರಿಂದ ಕೂದಲು ಕೂಡ ಉದುರೋದಿಲ್ಲ.
ಸೊ ಇದರಿಂದ ಬ್ಯಾಲೆನ್ಸ್ಡ್ ಆಗುತ್ತೆ, ಚೆನ್ನಾಗಿ ಕೂದಲು ಕೂಡ ಚೆನ್ನಾಗೆ ಗ್ರೋ ಆಗುತ್ತೆ, ಉದ್ರೋದು ಕಡಿಮೆ ಆಗುತ್ತೆ. ಸೊ ಇದು ಒಂದೇ ರೀಸನ್ನು ಕೂದಲು ಉದುರೋದಕ್ಕೆ ಏನು ಅಂತ ಹೇಳ್ಬಿಟ್ಟು ಐರನ್ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಒಂದೇ ಕಾರಣ, ಏನೂ ಕಾರಣ ಅಲ್ಲ. ಸೊ ನಾವು ಫುಡ್ಡನ್ನ ಕೂಡ ಇದೇ ರೀತಿ ತಿಂತಾ ಬಂದ್ರೆ ನಮ್ಮ ಒಂದು ಕೂದಲು ನಮ್ಮ ಒಂದು ಕೂದಲು ತುಂಬಾ ಚೆನ್ನಾಗಿರುತ್ತೆ. ಅದ್ರಲ್ಲಂತೂ ಕರಿಬೇವಿನ ಸೊಪ್ಪಿನ ಚಟ್ನಿ, ಮೊಸೊಪ್ಪು, ಮತ್ತೆ ಸಬ್ಸಿಗೆ ಸೊಪ್ಪಿನ ಉಪ್ಸಾಂಬಾರು, ಮೊಸೊಪ್ಪು, ಮತ್ತೆ ಪಾಲಕ್ ಸೊಪ್ಪಿನ ಪಲ್ಯಗಳು, ಮತ್ತೆ ಮೊಸೊಪ್ಪು, ಮತ್ತೆ ತರಕಾರಿ, ಹಣ್ಣು, ಈ ರೀತಿ ಏಲಕ್ಕಿ ಬಾಳೆಹಣ್ಣು, ಮತ್ತೆ ಎಲೆ, ವೀಳ್ಯದೆಲೆ ವೀಳ್ಯದೆಲೆ ಅಡಿಕೆ, ಸುಣ್ಣ, ಇದೆಲ್ಲ ಕೂಡ ಬಾಣಂತಿಯ ಫುಡ್ ಏನಿದೆ ಅದು ನಮ್ಗೆ ಆ ದೇವ್ರು ಕೊಟ್ಟಿರುವಂಥದ್ದು. ಆ ಒಂದು ಏನೀಗ ನಮ್ ಹಿರಿಯರು ಹೇಳ್ತಾರಲ್ಲ ಬಾಣಂತನ ಮಾಡ್ಕೊಬೇಕು ಅಂತ, ಇದೇ ಕಾರಣಕ್ಕೋಸ್ಕರನೇ ಆ ಒಂದು ಬಾಣಂತನ ಟೈಮಲ್ಲೇ ನಾವು ನಮ್ಮ ಒಂದು ಕೂದಲಾಗಿರ್ಬೋದು, ನಮ್ಮ ಸ್ಕಿನ್ ಆಗಿರ್ಬೋದು, ಎಲ್ಲವನ್ನ ಕೂಡ ನಾವು ಸರಿಪಡಿಸ್ಕೊಬೋದು. ಸೊ ನಾವ್ ಯಾವ ರೀತಿ ಬ್ಯಾಲೆನ್ಸ್ ಫುಡ್ ಅನ್ನ, ಆಹಾರವನ್ನ ಎಲ್ಲವನ್ನ ತಗೊಂತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇನೆ. ಸೊ ನೀವು ಏಕ್ದಮು ಟ್ಯಾಬ್ಲೆಟ್ ಯಾರಾದ್ರೂ ಬಿಟ್ರೆ ಅವ್ರಿಗೆ ಹಂಗೆ ಆಗೋದು, ಕೂದಲು ತುಂಬಾ ಉದುರುತ್ತೆ. ಕೂದಲು ಸುಮ್ನೆ ಹಿಂಗ್ ಬಾಚಿದ್ರೆ ಸಾಕು, ಹಿಡಿ ಹಿಡಿ ಕೂದಲು ಬರುತ್ತೆ. ನೀವು ಏಕ್ದಮ್ ಫಸ್ಟಿಗೆನೆ ಮಗು ಆಫ್ಟರ್ ಮಗು ಆದ್ಮೇಲೆ ಐರನ್ ಕ್ಯಾಲ್ಸಿಯಂ ವಿಟಮಿನ್ಸ್ ಯಾರು ಬಿಟ್ಟು ಬಿಡ್ತಾರೋ ಟ್ಯಾಬ್ಲೆಟ್ಸ್ನ, ಅವರಿಗೆ ಏಕ್ದಮ್ ಕೂದಲು ತುಂಬಾ ಉದುರೋಗ್ಬಿಡುತ್ತೆ. ಆ ಏನು ಸ್ವಲ್ಪ ಕೂದಲಿರೋರಿಗೆ ಪೂರ್ತಿ ಉದುರೋಗ್ಬಿಡುತ್ತೆ, ಜಾ ಸ್ವಲ್ಪ ಜಾಸ್ತಿ ಕೂದಲಿರೋರಿಗೆ ಸ್ವಲ್ಪ ಮೇಂಟೈನ್ ಆಗೋಷ್ಟು ಉದುರೋಗ್ಬಿಡುತ್ತೆ. ಹಾಗಾಗಿ ಟ್ಯಾಬ್ಲೆಟ್ ಜೊತೆ ಜೊತೆಗೇನೆ ಫುಡ್ ಜೊತೆ ಜೊತೆಗೇನೆ ನೀವು ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ತಾ ಫಾಲೋ ಮಾಡ್ಕೊಳ್ತಾ ಬಂದ್ರೆ ನಿಜಕ್ಕೂ ಕೂಡ ಹೇರ್ ಫಾಲ್ ಕಡಿಮೆ ಆಗತ್ತೆ, ಹಾಗೆ ಹೇರ್ ಗ್ರೋಯಿಂಗ್ ಕೂಡ ಆಗತ್ತೆ. ಮತ್ತೆ ಇನ್ನೊಂದು ಇನ್ನೊಂದು ಹೇಳಿದ್ರೆ, ಆಲ್ರೆಡಿ ನಾವು ಇವಾಗ ಬಿಟ್ಬಿಟ್ಟಿದೀವಿ ಟ್ಯಾಬ್ಲೆಟ್ಸ್ನ, ಇವಾಗ ಕೂದಲು ಉದುರುತ್ತಾ ಇದೆ ಅನ್ನೋರು ಅಷ್ಟೇ, ಈ ಒಂದು ಟಿಪ್ಸ್ಗಳನ್ನ ನೀವು ಅಪ್ಲಿಕಬಲ್ ಮಾಡ್ಕೊಂಡ್ರೆ ಸಾಕು. ಇವಾಗಿಂದ ನೀವು ಕೂಡ ಇದೇ ರೀತಿ ಸ್ವಲ್ಪ ಸ್ವಲ್ಪ ಬಿಟ್ಟು ಬ್ಯಾಲೆನ್ಸ್ ಫುಡ್ ಅನ್ನ ತಿನ್ನೋದಕ್ಕೂ ಕೂಡ ಟ್ರೈ ಮಾಡ್ತಾ ಇದ್ರೆ ನಿಮ್ಗೂ ಕೂಡ ಮುಂದಕ್ಕೆ ಕೂದಲು ಚೆನ್ನಾಗಿ ಗ್ರೋ ಆಗುತ್ತೆ, ಕೂದಲು ಹೇರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ. ಸೊ ಇವಾಗಿಂದ ಕೂಡ ನೀವು ಕೂಡ ಅಪ್ಲಿಕಬಲ್ ಮಾಡ್ಕೊಬೋದು, ಸ್ಟಾರ್ಟ್ ಮಾಡ್ಬೋದು. ಸೊ ಇದಿಷ್ಟೇ ರೀಸನ್ನು ಯಾಕೆ ಕೂದಲು ಉದುರುತ್ತೆ, ತುಂಬಾ ಉದುರುತ್ತೆ, ಯಾಕೆ ಉದುರುತ್ತೆ ಅಂತ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಒಂದು ವಿಡಿಯೋ ಕೂದಲು ಉದುರೋದಕ್ಕೂ ಇದ್ರಲ್ಲಿ ಹೇಳಿದೀನಿ ಯಾಕೆ ಉದುರುತ್ತೆ ಅಂತ, ಹಾಗೆ ಟಿಪ್ಸ್ಗಳ ಜೊತೆಗೆ ಪರಿಹಾರವನ್ನ ಕೂಡ ಕೊಟ್ಟಿದ್ದೀನಿ. ಸೊ ನಾನ್ ಏನ್ ಟ್ರೈ ಮಾಡಿ ನನ್ನ ಒಂದು ಕೂದಲು ಚೆನ್ನಾಗಿದೆ ಅಂತ ಅವಾಗಿಂದ ಕೂಡ ಚೆನ್ನಾಗೇ ಇದೆ. ಸೊ ಇವಾಗೂ ಕೂಡ ಹಾಗೆ ಇದೆ, ಮೇಂಟೈನ್ ಮಾಡ್ತಾ ಇದ್ದೀನಿ. ಸೊ ನಾನೇ ಅಕಸ್ಮಾತ್ ಕಟ್ ಮಾಡಿದ್ರೆ ಕೂದಲು ಅಷ್ಟೇ ನಂದು ತುಂಡಾಗುವಂಥದ್ದು, ಇಲ್ಲಾಂದ್ರೆ ತುಂಬಾ ಚೆನ್ನಾಗಿನ್ನ ಉದ್ದ ಇರುತ್ತೆ. ಈಗ ರೀಸೆಂಟಾಗಿ ಕಟ್ ಮಾಡಿಸಿದ್ದೆ. ಸೊ ಜೊತೆಗೆ ಹೇರ್ ಆಯಿಲ್, ಹೇರ್ ಆಯಿಲ್ನ ನೀವು ಆ, ಇವತ್ತು ಆಯಿಲ್ ಅಪ್ ಅಪ್ಲೈ ಮಾಡ್ಕೊಂಡಿದ್ರೆ ನೆಕ್ಸ್ಟ್ ಡೇಗೆ ಸ್ನಾನ ಮಾಡೋದು, ಅದ್ರ ನೆಕ್ಸ್ಟ್ ಡೇಗೆ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋದು, ಈ ರೀತಿ ಮಾಡ್ತಾ ಬನ್ನಿ. ಆಲ್ಟರ್ನೇಟಿವ್ ಡೇಸಲ್ಲಿ ಆಯಿಲ್ನ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಸೊ ಆಯಿಲ್ ಅಪ್ಲೈ ಮಾಡ್ಕೊಳ್ಳದೆ ಇರುವಂಥದ್ದು ಇದು ಕೂಡ ಒಂದು ರೀಸನ್ ಅಷ್ಟೇ. ಸೊ I think ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಕೂಡ ಆಗಿರುತ್ತೆ, ಹಾಗೆ ಯೂಸ್ಫುಲ್ ಕೂಡ ಆಗಿರುತ್ತೆ ಅಂತ ಭಾವಿಸ್ತಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಒಂದೇ ಒಂದು ಲೈಕ್ ಕೂಡ ಈ ವಿಡಿಯೋಗೆ ಇರಲಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all.
Bye bye.
Bye.